ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾವು ಮಾತಾಡ್ತಾ ಇರೋದು ಹಂಪಿಯ ಆ ಅದ್ಭುತ ಲೋಕದ ಬಗ್ಗೆ. ಹಂಪಿಯ ವಿಠ್ಠಲ ದೇವಸ್ಥಾನ ಅಂದ್ರೆ ಅಲ್ಲಿರೋ ಮ್ಯೂಸಿಕಲ್ ಪಿಲ್ಲರ್ಸ್ ಬಗ್ಗೆ ನೀವು ಕೇಳೇ ಇರ್ತೀರಾ. ಆದ್ರೆ ಇದರ ಹಿಂದೆ ಇರೋ ಒಂದು ಸತ್ಯ ಯಾರಿಗೂ ಗೊತ್ತಿಲ್ಲ. ಸುಮಾರು ಐದ್ನೂರು ವರ್ಷಗಳ ಹಿಂದೆ ವಿಜಯನಗರ ಸಾಮ್ರಾಜ್ಯದ ಸಮಯದಲ್ಲಿ ಈ ಕಂಬಗಳನ್ನ ಕೆತ್ತಲಾಗಿದೆ. ಬರೀ ಐವತ್ತಾರು ಕಂಬಗಳಿಂದ ಇಡೀ ದೇವಸ್ಥಾನದಲ್ಲಿ ಸಂಗೀತದ ಅಲೆ ಎಬ್ಬಿಸಬಹುದು ಅಂದ್ರೆ ನೀವು ನಂಬ್ತೀರಾ? ಹೌದು ಗುರು, ಇದು ಅಕ್ಷರಶಃ ಸತ್ಯ. ಒಂದು ಕಾಲದಲ್ಲಿ ಬ್ರಿಟಿಷರು ನಮ್ಮ ಭಾರತದ ಮೇಲೆ ರೂಲ್ ಮಾಡ್ತಿರುವಾಗ ಈ ಕಂಬಗಳ ಮ್ಯಾಜಿಕ್ ನೋಡಿ ಅವರಿಗೆ ತಡ್ಕೊಳ್ಳಕ್ಕಾಗ್ಲಿಲ್ಲ. ಅವರಿಗೆ ಇದೊಂದು ಮ್ಯಾಜಿಕ್ ಅಥವಾ ಮೋಸ ಅನ್ಸಿತ್ತು. ಒಳಗಡೆ ಏನೋ ಒಂದು ಇನ್ಸ್ಟ್ರೂಮೆಂಟ್ ಇಟ್ಟಿದ್ದಾರೆ ಅಂತ ನಂಬಿದ್ರು. ಅದನ್ನ ಪ್ರೂವ್ ಮಾಡಕ್ಕಂಟೇನೆ ಎರಡು ಮೇನ್ ಪಿಲ್ಲರ್ಸ್ನ ಕಟ್ ಮಾಡಿದ್ರು. ಆದ್ರೆ ಒಳಗಡೆ ಬರೀ ಕಲ್ಲು ಬಿಟ್ರೆ ಬೇರೆ ಏನೂ ಇರ್ಲಿಲ್ಲ. ಆ ಕಟ್ಟಾಗಿರೋ ಕಂಬಗಳು ಇವತ್ತಿಗೂ ಹಂಪಿಯಲ್ಲಿ ನೀವು ನೋಡಬಹುದು. ಸೈಂಟಿಸ್ಟ್ಸ್ ಈ ಬಗ್ಗೆ ರಿಸರ್ಚ್ ಮಾಡಿದಾಗ ಒಂದು ಇಂಟ್ರೆಸ್ಟಿಂಗ್ ವಿಷಯ ಹೊರಬಂತು. ಈ ಕಂಬಗಳನ್ನ ಮಾಡಿರೋ ಕಲ್ಲುಗಳಲ್ಲಿ ಮೆಟಲ್ ಮತ್ತು ಸಿಲಿಕಾ ಕಂಟೆಂಟ್ ತುಂಬಾ ಹೆಚ್ಚಿದೆ. ಅದನ್ನ ಒಂದು ಪರ್ಟಿಕ್ಯುಲರ್ ಶೇಪ್ನಲ್ಲಿ ಕೆತ್ತಿದಾಗ ಅದು ವಾದ್ಯಗಳ ಥರ ಸೌಂಡ್ ಮಾಡುತ್ತೆ. ಆದರೆ ಅಷ್ಟೊಂದು ಪರ್ಫೆಕ್ಟ್ ಆಗಿ ಕೆತ್ತಕ್ಕೆ ಅಂದು ಯಾವ ಮಿಷಿನ್ ಇತ್ತು ಅನ್ನೋದು ಇವತ್ತಿಗೂ ಮಿಸ್ಟರಿಯಾಗಿದೆ. ನಮ್ಮ ಪೂರ್ವಜರ ಈ ನಾಲೆಜ್ ನೋಡಿ ಇಡೀ ಜಗತ್ತೇ ಬೆರಗಾಗಿದೆ. ನೀವು ಹಂಪಿಗೆ ಹೋದ್ರೆ ಈ ಅನುಭವನ ಮಿಸ್ ಮಾಡ್ಕೋಬೇಡಿ. ನಮಗೆ ನಮ್ಮ ಸಂಸ್ಕೃತಿ ಮತ್ತು ಇತಿಹಾಸದ ಬಗ್ಗೆ ಎಷ್ಟು ಗೊತ್ತಿದ್ರೂ ಸಾಲದು. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವರಿಗೂ ಈ ವಿಷಯ ತಿಳಿಸಿ. ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ Unfold A I channel subscribe ಮಾಡಿ.